ನಮ್ಮ ಬೆಂಗಳೂರು ಉತ್ತರ ಭಾಗಕ್ಕೆ ಕಡಲೆಕಾಯಿ ಪರಿಷೆ ಪರಿಚಯ ಮಾಡಿದ್ದೆ ನೀವು ಸರ್. ಈ ಸಂದರ್ಭದಲ್ಲಿ 13ನೇ ವರ್ಷದ ಕಡಲೆಕಾಯಿ ಪರಿಷೆ ಚಿಕ್ಕ ವೆಂಕಟಾಲದಲ್ಲಿ ಆಚರಣೆ ಮಾಡ್ತಾಯಿದ್ದೀರಿ. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು ಸರ್.
ಮನದಾಳದ ಮಾತು ಅನ್ನೋದಕ್ಕಿಂತ ಜನ ಮನದ ಮಾತು ಇದು. ನಾವು ಗಣೇಶ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ಇಂದಿಗೆ 13 ವರ್ಷ ಆಗ್ತದೆ. ಆ ಸವಿನೆನಪಲ್ಲಿ ಏನಾದರೂ ನಮ್ಮ ಪರಂಪರೆ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಕೆಲಸವನ್ನು ಈ ಅಭಯ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದಾಗ ನಮ್ಗೆ ಉಳಿದಿದ್ದೇ ಬಸವನಗುಡಿಯ ಕಡಲೆಕಾಯಿ ಪರಿಷೆ. ಅದು ಬೆಂಗಳೂರು ದಕ್ಷಿಣಕ್ಕೆ ಕಡಲೆಕಾಯಿ ಪರಿಷೆ ಆದರೆ ಬೆಂಗಳೂರು ಉತ್ತರಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಅದೇ ಪರಿಷೆನ ಯಥಾವತ್ತು ನಕಲು ಮಾಡಿ ನಮ್ಮ ವೆಂಕಟಾನಹಳ್ಳಿ ಪುಟ್ಟ ಗ್ರಾಮದಲ್ಲಿ ಅಭಯ ಮಹಾಗಣಪತಿ ದೇವಸ್ಥಾನದ ಪ್ರಾರಂಭ ಮಾಡಿದ್ವಿ. ಇವತ್ತು ಯಶಸ್ವಿಯಾಗಿ 13 ವರ್ಷ ಪೂರೈಸಿದೆ. ಈ ಕಡಲೆಕಾಯಿ ಪರಿಷೆಗೆ ನಿರೀಕ್ಷೆಗೂ ಮೀರಿ ಹಲವಾರು ಜಿಲ್ಲೆಗಳಿಂದ, ಹಲವಾರು ತಾಲೂಕುಗಳಿಂದ ಕಡಲೆಕಾಯಿ ಮಾರುವಂಥ ರೈತರು ಮತ್ತು ವ್ಯಾಪಾರಸ್ಥರು ಅಧಿಕ ಸಂಖ್ಯೆಯಲ್ಲಿ ಬಂದು ಈ ಕಡಲೆಕಾಯಿ ಪರಿಷೆಯನ್ನು ಸಂಪನ್ನಗೊಳಿಸಿದ್ದಾರೆ. ಮತ್ತು ಪತ್ರಿಕಾ ಮಿತ್ರರು, ಮೀಡಿಯಾ ಮಿತ್ರರು ಎಲ್ಲ ಈ ಕಡಲೆಕಾಯಿ ಪರಿಷೆಗೆ ಪೂರ್ವಭಾವಿಯಾಗಿ ಒಂದು ತಿಂಗಳ ಮುಂಚೆನೇ ಪ್ರಚಾರ ಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ನಮ್ಮ ಪುಟ್ಟ ಹಳ್ಳಿಗೆ ಬಂದು ಗಣೇಶನ ದರ್ಶನ ಪಡೆದು ಕಡಲೆಕಾಯಿ ಪರಿಷೆಯಲ್ಲಿ ಭಾಗವಹಿಸಿ ವ್ಯಾಪಾರ ಮಾಡಿ ವ್ಯಾಪಾರಸ್ಥರಿಗೂ ಮತ್ತು ಕಡಲೆಕಾಯಿ ರೈತರಿಗೂ ಆರ್ಥಿಕ ಅನುಕೂಲವನ್ನು ಕಲ್ಪಿಸಿದ್ದಾರೆ. ಮತ್ತು ನೂರಾರು ಜನ, ಸಾವಿರಾರು ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದು ನಮ್ಮೂರಿಗೆ ಒಂದು ಶ್ರೇಯಸ್ಸನ್ನು, ಯಶಸ್ಸನ್ನು ತಂದುಕೊಟ್ಟಿದ್ದಾರೆ.
ಸರ್, ಈ ಬಾರಿ ಎಷ್ಟು ಜನ ವರ್ತಕರು ಬಂದಿದ್ದಾರೆ ಸರ್?
ಈ ಜಡಿ ಕಡಲೆಕಾಯಿಯೂ ಸೇರಿ ಎಲ್ಲ ಬೇರೆ ಕರಕುಶಲ ವಸ್ತುಗಳು ಮತ್ತು ಗೃಹಾಲಂಕಾರ ಅಲಂಕಾರಿಕ ವಸ್ತುಗಳು ಎಲ್ಲ ಸೇರಿ ಬಹುಶಃ ಒಂದು 500 ಜನ ವರ್ತಕರು ಬಂದಿದ್ದಾರೆ. ಆ 500 ಜನಕ್ಕೂ ಊಟ ಉಪಚಾರ ವ್ಯವಸ್ಥೆಯನ್ನು ನಮ್ಮ ಗಣೇಶ ದೇವಸ್ಥಾನದ ವತಿಯಿಂದ ಉಚಿತವಾಗಿ ಏರ್ಪಡಿಸಿದ್ದೀವಿ. 3 ಹೊತ್ತು ಊಟ, ಕಾಫಿ, ಟೀ, ತಿಂಡಿ ಎಲ್ಲ. ಮತ್ತು ಕಡಲೆಕಾಯಿ ಮಾರುವಂಥ ವ್ಯಾಪಾರಸ್ಥರಿಗೆ ದೇವಸ್ಥಾನದ ವತಿಯಿಂದ ತಲಾ 500 ರೂಪಾಯಿಗಳನ್ನು ಪ್ರೋತ್ಸಾಹ ಧನವನ್ನಾಗಿ ಕೊಡ್ತಾಯಿದ್ದೀವಿ.
ಸರ್, ಕಡಲೆಕಾಯಿ ಬೆಲೆ ಈ ಸಾರಿ ಹೋದ ವರ್ಷಕ್ಕಿಂತ ಜಾಸ್ತಿ ಇದೆಯಾ, ನಾರ್ಮಲ್ ಆಗಿದೆ ಸರ್?
ಕಡಲೆಕಾಯಿ ಬೆಲೆ ಒಂದು ದೃಷ್ಟಿಯಲ್ಲಿ ಜಾಸ್ತಿ ಇದೆ. ಕಾರಣ ಏನು ಅಂದರೆ, ಇದೇ ಸಮಯದಲ್ಲಿ ಮಲ್ಲೇಶ್ವರಮಲ್ಲೂ ಸಹ ಕಡಲೆಕಾಯಿ ಪರಿಷೆ ಆಗ್ತಿದೆ. ನಾವು ಕಡಲೆಕಾಯಿ ಪರಿಷೆ ಮಾಡ್ತಿದ್ದೀವಿ. ಅದು ಸಹಜವಾಗಿ ಒಂದು 10-15 ರೂಪಾಯಿ ಕೆಜಿ ಬೆಲೆ ಜಾಸ್ತಿ ಇದೆ. ಆದರೂ ಕೊಂಡ್ಕೊಳ್ಳೋದಕ್ಕೆ ಜನರಿಗೆ ಏನೂ ಅದು ಜಾಸ್ತಿ ಹೊರೆ ಅನಿಸಲ್ಲ. ಆ ಮನಸ್ಸೋ ಇಚ್ಛೆ ವ್ಯಾಪಾರ ಮಾಡ್ತಿದ್ದಾರೆ.
ನಿಮ್ಮ ಹೆಸರು ಸರ್?
ನಾನು ಕೆಂಪೇಗೌಡ ಅಂತೇಳಿ, ಈ ಅಭಯ ಮಹಾಗಣಪತಿ ದೇವಸ್ಥಾನದ ಧರ್ಮದರ್ಶಿ, ಮಾಜಿ ನಗರಸಭಾ ಅಧ್ಯಕ್ಷ, ಮಾಜಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧ್ಯಕ್ಷ.
ಮತ್ತು ವೆಂಕಟಾಲದಲ್ಲಿ ನಡೀತಿರುವ ಕಡಲೆಕಾಯಿ ಪರಿಷೆಯಲ್ಲಿ ನೀವು ಅಂಗಡಿ ಹಾಕಿದ್ದೀರಾ ಸರ್. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂಗಡಿ ಹಾಕಿದ್ದೀವಿ ಸರ್. 13ನೇ ವರ್ಷದ ವಾರ್ಷಿಕೋತ್ಸವ.
ನೊಂದಿಗೆ ಆಚರಿಸ್ತಾ ಇದ್ದೀವಿ. ನಾವು ಈ ಗ್ರಾಮಸ್ಥರು ವಾಸ್ತವ್ಯ ಇರುವವರು. ಚೆನ್ನಾಗಿ ನಡೀತಾಯಿದೆ ವ್ಯಾಪಾರ ಎಲ್ಲ. ಬಂದು ಗ್ರಾಹಕರೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು, ಬಂದು ಸಹಕರಿಸ್ಬೇಕು ಅಂತ ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀವಿ ಸರ್.
ಇಲ್ಲಿ ಮೂಲ ಸೌಕರ್ಯ ಯಾವ ಥರ ಇದೆ?
ಮೂಲ ಸೌಕರ್ಯ ಎಲ್ಲ ಚೆನ್ನಾಗಿದೆ ಸರ್. ವರ್ಷಕ್ಕಿಂತ ವರ್ಷ ಚೆನ್ನಾಗೇ ಮಾಡ್ತಾರೆ ಹೊರತು ಇನ್ನೂ ಮುಂದೆ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್.
ನಿಮ್ಗೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ?
ನಮಗೆ ಊಟ, ತಿಂಡಿ, ಕಾಫಿ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಸರ್. ಮನು ಅಂತ ಸರ್.
ಅದೇ ನಾವು ಯಾವಾಗೂ ಬರ್ತಾ ಇರ್ತೀವಿ. ಅವರು ಕೆಂಪೇಗೌಡರು ನಮಗೆ ಎಲ್ಲ ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಏನಕ್ಕೂ ನಮಗೆ ತೊಂದರೆ ಇಲ್ಲ. ಚೆನ್ನಾಗಿ ಏನಕ್ಕೆ ಆಗಲಿ ನಾವು ಹಾಕಿತ್ತು ಏನು ಲಾಸ್ ಅನ್ನೋ ಪದ ಇಲ್ಲ. ನಾವೆಲ್ಲ ಚೆನ್ನಾಗಿ ಲಾಭನೇ ತಗೊಂಡು ಹೋಗ್ತೀವಿ. ಇಷ್ಟು ವರ್ಷದ 3 ವರ್ಷದಿಂದನೂ ಬರ್ತಾ ಇದ್ದೀವಿ ನಾವು. ಅಷ್ಟೇ ಒಳ್ಳೆಯ ಮನುಷ್ಯರು.
ನಿಮ್ಮ ಹೆಸರು?
ಅಂಬುಜ.
ಕಡಲೆಕಾಯಿ ಚೆನ್ನಾಗಿ ನಡೀತಾಯಿದೆ. ಕೆಂಪೇಗೌಡರು ಎಲ್ಲ ಅನುಕೂಲ ಮಾಡಿದ್ದಾರೆ. ನಾವು ಇವತ್ತು ಈ ವರ್ಷದ ನಾವು ಹಾಕಿರೋದು ಅದು ಚೆನ್ನಾಗಿ ನಮಗೂ ಸ್ವಲ್ಪ ಲಾಭ ಬಂದಿದೆ. ಅವರು ಮನೆ ಮಠ ಎಲ್ಲರಿಗೂ ಚೆನ್ನಾಗಿ ಅನುಕೂಲ ಮಾಡವ್ರೆ. ಊರಿಗೆ ಅನುಕೂಲ ಇದೆ. ಅವ್ರು ಇರೋಗಂಟ ಈ ಊರ್ಗೂ ಏನೂ ತೊಂದರೆ ಇಲ್ಲ. ಇವಾಗ ದೇವಸ್ಥಾನ ಕಟ್ಟಿದ್ದು ಅವರೇ, ಎಲ್ಲ ಮಾಡಿದ್ದು ಅವರೇ. ಎಲ್ಲ ಒಂದು ಇದು ಮಾರಮ್ಮ, ಚೌಡಮ್ಮ, ದುರ್ಗಾ ಪರಮೇಶ್ವರ ಅವರೆಲ್ಲ ಅವರೇ ಯಾತ್ರೆ ಮಾಡ್ತಾಯಿದ್ದಾರೆ.
ಖುಷಿ ಆಗಿದೆಯಾ?
ಖುಷಿ ಆಯಿತು ಸರ್.
ನಿಮ್ಮ ಹೆಸರು?
ರತ್ನಮ್ಮ.